ನೀವು
ಗವಿಸಿದ್ದೇಶನನ್ನ, ಗುರುನಾಥ ಶಿವಶಾಂತ ಶಿವಯೋಗಿಯನ್ನ ಬೃಹನ್ಮಂದಿರದಲ್ಲಿ ಸ್ಮರಿಸಿ, ಇದು ಗವಿಸಿದ್ದಪ್ಪಜ್ಜನ ಜಾತ್ರೆ. ಇದರ ವಿಶೇಷ ಏನಂದ್ರೆ, ಬೇರೆ ಬೇರೆ ಜಾತ್ರೆಗಳಿಗೆ ದೊಡ್ಡ ದೊಡ್ಡ ಮಹಾನುಭಾವರು ಬರ್ತಾರಂತ ಜನ ನೋಡಕ್ ಹೋಗ್ತಾರ.
ಹ್ಞೂ
ಇಲ್ಲೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ನಿಮ್ಮನ್ನ ನೋಡ್ಬೇಕಂತ ಬರ್ತಾರ ಅವರು. ಮತ್ತು ಇಷ್ಟು ಜನ, ಇಷ್ಟು ಶಾಂತಿ, ಇಷ್ಟು ಸಮಾಧಾನ. ಯಾಕಂದ್ರ ನೀವ್ಯಾರೂ ತಂದವರಲ್ಲ, ಭಕ್ತಿಯಿಂದ ಬಂದವರು. ಅಂಥ ಒಂದು ಭಕ್ತಿಯ ನಿತ್ಯೋತ್ಸವ ಇದು. ಈ ಭಕ್ತಿಯ ನಿತ್ಯೋತ್ಸವನ್ನ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಜಿಲ್ಲೆಯ ಬಿನ್ನಾಳದವರಾದ ಸಿ ಎಚ್ ವಿಜಯಶಂಕರ್ ಅವರು ಮೇಘಾಲಯದ ರಾಜ್ಯಪಾಲರಾಗಿದ್ದಾರೆ.
ನಮ್ಮ ಕೊಪ್ಪಳದ
ಅದು ನಮ್ಮೆಲ್ಲರಿಗೂ ಹೆಮ್ಮೆ. ಅವರು ಈ ಯಾತ್ರಾ ಮಹೋತ್ಸವದ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರ ಎರಡು ಉದ್ಘಾಟನೆ ನುಡಿಯ ನಂತರ ಧ್ವಜಾರೋಹಣ, ಆಮೇಲೆ ರಥೋತ್ಸವಕ್ಕೆ ಚಾಲನೆ ಸಿಗ್ತದೆ.
ಎರಡು ನಿಮಿಷ.
ಈ ಐತಿಹಾಸಿಕ,
ಅಬಾಬು ವಯಸ್ಸು ಭರ್ಜರಿ ಸೌಂಡ್ ಐತಿ.
ಈ ಧಾರ್ಮಿಕ, ಈ ಪಾರಂಪರಿಕ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ನಮ್ಮೆಲ್ಲರ ಮಧ್ಯೆ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂತ ಗವಿಸಿದ್ದೇಶ್ವರ ಸ್ವಾಮಿಗಳ ಚರಣಾರವಿಂದ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ನಮ್ಮೆಲ್ಲರ ಮಧ್ಯೆ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂತ ಕನಕ ಗುರುಪೀಠದ ಪೀಠಾಧೀಶ್ವರಂತ ಪರಮ ಪೂಜನೀಯ ನಿರಂಜನ ನನ್ನ ಮಹಾಸ್ವಾಮಿಗಳ ಅಡಾವರಣಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಇಲ್ಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಭಕ್ತ ಮಹಾಶಯರೇ, ಅತ್ಯಂತ ಹೆಮ್ಮೆಯಿಂದ ಅಭಿಮಾನದಿಂದ ಇದು ಯಾವುದೋ ಒಂದು ಜನ್ಮದ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ.
ನಮಸ್ತೆ. ಎಲ್ಲ ಸ್ವಾಮೀಜಿ ಮೂರು ಸಾವಿರ
ಈ ಭಾಗ್ಯ ನನಗೆ ಲಭ್ಯ ಆಗಿದೆ. ಹೀಗಾಗಿ ಬಹಳ ಹೆಮ್ಮೆಯಿಂದ
ಏನು ಕಾರ್ಯಕ್ರಮ ಸರ್?
ಬಹಳ ಹೆಮ್ಮೆಯಿಂದ ಮತ್ತು ಅಭಿಮಾನದಿಂದ ಈ ಕಾರ್ಯಕ್ರಮನ ನಾನು ಉದ್ಘಾಟನೆ ಮಾಡ್ತೇನೆ ಅಂತಂದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಮಾತ್ರ ಈ ಸಮಯದಲ್ಲಿ ಜ್ಞಾಪಕ ಮಾಡ್ಕೊಳ್ತೇನೆ. ಈ ನಾಡಿನ ಜನತೆ ದಸರಾ ನೋಡ್ಬೇಕು, ದಸರಾದ ವೈಭವ ನೋಡ್ಬೇಕು ಅನ್ನೋದಾದ್ರೆ ಮೈಸೂರಿಗೆ ಬರಬೇಕು.
ಹ್ಞೂ
ಒಂದು ಜಾತ್ರಾ ಮಹೋತ್ಸವದ ವೈಭವವನ್ನು ಕಾಣಬೇಕು ಅಂತೇಳಿ ಬಯಸುವಾದ್ರೆ ಬೇರೆ ದಾರಿಲ್ಲ, ಕೊಪ್ಪಳಕ್ಕೆ ಬರಬೇಕು.
ಕೊಪ್ಪಳಕ್ಕೆ ಬರ್ಬೇಕು.
ಈ ಅದ್ಭುತವಾದ ಕಾರ್ಯಕ್ರಮದ ಬಹುಶಃ ಮಧ್ಯದಲ್ಲಿ ನಿಮ್ಮೆಲ್ಲರ ಮಧ್ಯೆ ಇದ್ದು ಚಾಲನೆ ಮಾಡುವಂಥ ಭಾಗ್ಯವನ್ನು ಪರಮ ಪೂಜ್ಯ ಶ್ರೀಗಳು ನಮಗೆ ಕರುಣಿಸಿದ್ದಾರೆ. ಬಹಳ ಹೆಮ್ಮೆಯಿಂದ ಮತ್ತು ಅಭಿಮಾನದಿಂದ ಶ್ರೀಗಳ ಅನುಮತಿಯ ಮೇರೆಗೆ, ಎಲ್ಲ ಪೂಜ್ಯರ ಅನುಮತಿಯ ಮೇರೆಗೆ ಈ ಕಾರ್ಯಕ್ರಮವನ್ನು ನಾವು ಉದ್ಘಾಟನೆ ಮಾಡ್ತೇವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಬಿಜಿಕಲ್ ಶ್ರೀಗಳಿಂದ ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಶಿವಶಾಂತ ಶಿವಯೋಗಿ ಮಹಾರಾಜ್ ಕಿ, ಮರಿಶಾಂತ ಶಿವಯೋಗಿ ಮಹಾರಾಜ್ ಕಿ, ಅಭಿನವ ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಗವಿಸಿದ್ದೇಶ್ವರ ಮಹಾರಾಜ್ ಕಿ.
ಗವಿಸಿದ್ದೇಶ್ವರ.
ಸ್ಕ್ರೀನ್ ಮಾಡ್ಬೇಕಾದ್ರೆ ಸ್ಕ್ರೀನ್ ಸ್ಕ್ರೀನ್ ಹ್ಞೂ ಸ್ಕ್ರೀನ್ ಹಾಕಿದ್ರೆ ಚಲೋ ಕಾಣಿಸುತ್ತೆ. ಇಲ್ಲ, ಅಲ್ಲಿ ಯಾವ ಪ್ರೋಗ್ರಾಮ್ ಹಾಕಿಲ್ಲ. ಮುರುಘಾಮಠ ಸ್ವಾಮೀಜಿ ಆ ಕಡೆಗೆ ಇದಾರಲ್ಲ,
ಅಲ್ಲ ಸರ್, ಸಿದ್ಧಗಂಗಾ ಸಿದ್ಧಗಂಗಾ ಅವ್ರ ಕಾಗಿನೆಲೆ.
ಕಾಗಿನೆಲೆ ಹಾಕೊಂಡಿದ್ವಿ ಹಾಕೊಂಡಿದ್ವಿ ಹೌದಲ್ಲ? ರಾಜ್ಯಪಾಲರು ನಮ್ಮ ದೇವರಲ್ಲ. ನಡೆಯಕ್ಕೆ ಬರೋಲ್ಲ ಅದು ಅದೇ ಇವರು ರಾಜ್ಯಪಾಲರು ವಯಸ್ಸಾಗೈತೆ ಪಾಪ.
ತಮ್ಮಲ್ಲಿ ನಾನು ವಿನಂತಿಸಿಕೊಳ್ತೇನೆ.
ಬಿಸಿಲ ಕೂಗಾಡ್ಕತ್ತಾರೆ ಜನ, ಮಾಡಬಾರ್ದು.
ಐದು ನಲವತ್ತೈದು ಐದು ನಲವತ್ತೈದು
ಹೀಗೆ ಈಗಾಗಲೇ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಲಿಕ್ಕೆ
ಮೀಟಿಂಗ್ ಯಾವಾಗ ಇದೆ ಮೀಟಿಂಗ್?
ಐದು ಆಶ್ಲೇಷ ನಕ್ಷತ್ರ ಕೂಡಿ
ಹುಬ್ಬಳ್ಳಿಯ ಡಾಕ್ಟರ್ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳವರು ಮೂರು ಸಾವಿರ ಮಠ ಮಹಾಸಂಸ್ಥಾನ ಹುಬ್ಬಳ್ಳಿಯವರು
ಅದು ಕರೆಕ್ಟ್ ಹೌದು ಅದಾವೇನ?
ಸ್ವಾಮಿಗಳಿಗೆ ಮುಂದೆ ಸರ್ ಸೀಟ್ ಎಲ್ಲ. ಹ್ಞೂ ಈ ಕಡೆ ಈ ಕಡೆ ಬಾಗಿಲ್ಲ ಸ್ವಾಮಿಗಳಿಗೆ. ರಾಜಕೀಯ ಫಸ್ಟ್ ಫಸ್ಟ್ ಸ್ವಾಮಿಗಳಿಗೆ, ಆಮೇಲೆ ರಾಜಕೀಯ.
ಪರಮ ಪೂಜ್ಯ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಇದೀಗ ರಥೋತ್ಸವಕ್ಕೆ ಪೂಜೆಯನ್ನ ಸಲ್ಲಿಸಲಿಕ್ಕೆ ದಯಮಾಡಿಸ್ತಾ ಇದ್ದಾರೆ.
ಸುಮ್ಮನೆ ಅಕ್ಕಿ ಕಾಳಕ್ಕೆ ನಮಸ್ಕಾರ ಮಾಡಿ ಬಂದ್ಬಿಡ್ತಾರೆ.
ಅಲ್ಲಿ ಅನೇಕ ಮಂಗಳವಾದ್ಯಗಳು ಅವುಗಳೊಂದಿಗೆ ಇದೀಗ ಪರಮ ಪೂಜ್ಯರು ವೇದಿಕೆಯತ್ತ ಮಹಾರಥೋತ್ಸವಕ್ಕೆ ಪೂಜೆಯನ್ನು ಸಲ್ಲಿಸಲು ಆಗಮಿಸುವಂತ ಸಂದರ್ಭ ಕಾಣ್ತಾ ಇದೆ.
ಇನ್ಸ್ಟಾಗ್ರಾಮ್ ಮಾಡ್ತಾರೆ.
ಅನೇಕ ಹರಗುರು ಚರಮೂರ್ತಿಗಳೊಂದಿಗೆ ಪರಮ ಪೂಜ್ಯರು ಮಹಾರಥೋತ್ಸವಕ್ಕೆ ಪೂಜೆ ಸಲ್ಲಿಸುವನ್ನು ಆಗಮಿಸ್ತಾ ಇರ್ತಕ್ಕಂಥ ದೃಶ್ಯವನ್ನು ಅಂಗಳದಲ್ಲಿ ನೋಡ್ತಾ ಇದ್ದೇವೆ. ವಿವಿಧ ಮಂಗಲವಾದ್ಯಗಳೊಂದಿಗೆ ಪರಮ ಪೂಜ್ಯರು ಮಹಾರಥೋತ್ಸವಕ್ಕೆ ಪೂಜೆಯನ್ನು ಸಲ್ಲಿಸಿ ಆಗಮಿಸಿದ ಕೂಡಲೇ ಕಾರ್ಯಕ್ರಮ ಪ್ರಾರಂಭವಾಗ್ತದೆ.
ಹಿಂಗ ಹೋದ್ರ? ನಾವು ಏನು ಡಾಟ್.
ಎಲ್ಲ ಡಾಟ್.